ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಈಗ ಫ್ಯಾಷನ್ ಅನ್ನೋದು ದಿನನಿತ್ಯದ ಟ್ರೆಂಡ್ ಆಗ್ಬಿಟ್ಟಿದೆ. ಆದ್ರೆ ಹೇಗಿರ್ಬೇಕು ಹಾಗಿದ್ರೇನೆ ಚೆನ್ನ, ಇಲ್ಲ ಅಂದ್ರೆ ಯಾವ್ದು ಚಂದ ಅಲ್ಲ ಅಂತ ಒಬ್ಬ ಮಹಿಳೆ ಯುವತಿಗೆ ಬುದ್ಧಿ ಹೇಳಿದ್ದೇ ಮಹಾ ಅಪರಾಧವಾಗಿದೆ. ಎಲ್ಲೊಬ್ಳು ಯುವತಿ ಚಡ್ಡಿ ಹಾಕೊಂಡು ತಿರ್ಗಾಡ್ಬೇಡಿ, ಸರಿಯಾಗಿ ಬಟ್ಟೆ ಹಾಕೊಳ್ಳಿ ಎಂದಿದ್ದಕ್ಕೆ ದೊಡ್ಡ ಗಲಾಟೆ ಮಾಡಿ ಲೇಡಿ ಹೋಮ್ ಗಾರ್ಡ್ ಮೇಲೆ ಯುವತಿ ಹಲ್ಲೆ ನಡೆಸಿದ್ದಾಳೆ. ಹಾಗಾದ್ರೆ ಆ ಚಡ್ಡಿ ಲೇಡಿ ಯಾರು ಅಂತೀರಾ? ಆಕೆ ಮಾಡಿದ್ದೇನು ಅಂತೀರಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಭುವನ. ಹೌದು, ಇಲ್ಲೊಬ್ಳು ಯುವತಿಗೆ ಚಡ್ಡಿ ಹಾಕೊಂಡು ತಿರ್ಗಾಡ್ಬೇಡಿ, ಸರಿಯಾಗಿ ಬಟ್ಟೆ ಹಾಕೊಳ್ಳಿ ಎಂದಿದ್ದಕ್ಕೆ ಕೋಪಗೊಂಡ ಲೇಡಿ ಹೋಮ್ ಗಾರ್ಡ್ ಮೇಲೆ ಗಲಾಟೆ ಮಾಡಿ ರಕ್ತ ಬರುವಂತೆ ಹಲ್ಲೆ ನಡೆಸಿದ್ದಾಳೆ. ಈ ಘಟನೆ ಬೇರೆ ಎಲ್ಲೂ ಅಲ್ಲ, ಬೆಂಗಳೂರಿನ ಕೆಆರ್ ಪುರದಲ್ಲಿ ನಡೆದಿದೆ. ಬಾನಸ್ವಾಡಿ ಸಂಚಾರಿ ಪೊಲೀಸ್ ಠಾಣೆಗೆ ಸೇರಿದಂತ ಹೋಂಗಾರ್ಡ್ ಲಕ್ಷ್ಮೀ ನರಸಮ್ಮಗೆ ಮೋಹಿನಿ ಎಂಬಾಕೆ ತೀವ್ರವಾಗಿ ಥಳಿಸಿದ್ದಾಳೆ. ಶಾರ್ಟ್ ಬಟ್ಟೆಗಳನ್ನ ಧರಿಸಿ ಮೋಹಿನಿ ಓಡಾಡ್ತಾ ಇದ್ರು. ಯುವತಿ ಮೋಹಿನಿಯನ್ನ ನೋಡಿ ಕೆಲ ಯುವಕರು ಚುಡಾಯಿಸ್ತಾ ಇದ್ರು. ಇದನ್ನ ಗಮನಿಸಿದಂತ ಹೋಂಗಾರ್ಡ್ ಲಕ್ಷ್ಮೀ ನರಸಮ್ಮ ಯುವತಿಯನ್ನ ಕರೆದು ವಿಚಾರಿಸಿದ್ರಂತೆ. ಅಲ್ಲದೆ ಈ ರೀತಿ ಶಾರ್ಟ್ ಬಟ್ಟೆಗಳನ್ನ ಧರಿಸಿ ಓಡಾಡಿದ್ರೆ ಪುಂಡ ಪೋಖರಿಗಳು ಚುಡಾಯಿಸದೆ ಏನ್ ಮಾಡ್ತಾರೆ, ಮುಂದೆ ಹೀಗೆ ಸಣ್ಣ ಪುಟ್ಟ ಬಟ್ಟೆ ಧರಿಸಿ ಓಡಾಡಬೇಡಿ ಅಂತ ಬುದ್ಧಿವಾದ ಹೇಳಿದ್ರಂತೆ. ಇದರಿಂದ ಕೋಪಗೊಂಡ ಯುವತಿ ನನಗೆ ಬುದ್ಧಿ ಹೇಳಲು ನೀವ್ಯಾರು ಅಂತ ಹೇಳಿ ಹೋಂಗಾರ್ಡ್ಗೆ ಮನ ಬಂದಂತೆ ಹೊಡೆದು ಹಲ್ಲೆ ನಡೆಸಿದ್ದಾಳೆ. ಅಷ್ಟಕ್ಕೂ ಅಲ್ಲಿ ಆಗಿದ್ದೇನು? ಹಲವು ವರ್ಷಗಳಿಂದ ಹೋಂಗಾರ್ಡ್ ಆಗಿ ಸೇವೆ ಸಲ್ಲಿಸ್ತಾ ಇರುವಂತ ಲಕ್ಷ್ಮೀ ನರಸಮ್ಮ ನಿತ್ಯದಂತೆ ಡ್ಯೂಟಿಯಲ್ಲಿದ್ರು. ರೈಲ್ವೆ ನಿಲ್ದಾಣದ ಸುತ್ತಮುತ್ತ ಜನರ ಸಂಚಾರವನ್ನ ನಿಯಂತ್ರಿಸೋದು ಅವರ ಕೆಲಸ. ಜೊತೆಗೆ ಸಾರ್ವಜನಿಕ ಶಾಂತಿ ಕಾಪಾಡೋದು ಲಕ್ಷ್ಮೀ ನರಸಮ್ಮ ಅವರ ಕರ್ತವ್ಯವಾಗಿತ್ತು. ಇದೇ ವೇಳೆ ಮೋಹಿನಿ ಎಂಬ ಯುವತಿ ಆ ಪ್ರದೇಶದಲ್ಲಿ ಓಡಾಡ್ತಾ ಇದ್ರು ಅಂತ ತಿಳಿದು ಬರುತ್ತೆ. ಇನ್ನು ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯಂತೆ ಯುವತಿಯ ಸುತ್ತಮುತ್ತ ಕೆಲ ಯುವಕರು ಅಸಭ್ಯವಾಗಿ ವರ್ತಿಸಲು ಯತ್ನಿಸಿದ್ದಾರೆ ಎನ್ನಲಾಗ್ತಿದೆ. ಈ ಸಂದರ್ಭದ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಿದಂತೆ ತಡೆಯುವ ಉದ್ದೇಶದಿಂದ ಹೋಂಗಾರ್ಡ್ ಲಕ್ಷ್ಮೀ ನರಸಮ್ಮ ಯುವತಿಗೆ ಎಚ್ಚರಿಕೆ ನೀಡಿದ್ದಾರೆ ಎನ್ನಲಾಗಿದೆ. ಆದ್ರೆ ಆ ಮಾತು ಯುವತಿಗೆ ಅಸಹನೀಯವಾಗಿದ್ದು ತಕ್ಷಣವೇ ಆಕ್ರೋಶಗೊಂಡು ಗಲಾಟೆ ಮಾಡಿ ಮೂಗಿನಲ್ಲಿ ರಕ್ತ ಬರುವಂತೆ ಹೊಡೆದಿದ್ದಾಳೆ. ಇದೀಗ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಚರ್ಚೆ ಆಗ್ತಾ ಇದೆ. ಮಹದೇವಪುರ ನಾರಾಯಣಪುರ ನಿವಾಸಿ ಧಾಮಿನಿ ಅಲಿಯಾಸ್ ಮೋಹಿನಿ ಎಂಬ ಯುವತಿಯನ್ನ ಪೊಲೀಸರು ಸದ್ಯ ಬಂಧಿಸಿದ್ದು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ನರಸಮ್ಮ ದೂರಿನ ಆಧಾರದ ಮೇಲೆ ದಾಮಿನಿಯನ್ನ ಬಂಧಿಸಿದ ನಂತರ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಯಿತು. ಇನ್ನು ನ್ಯಾಯಾಲಯವು ಆಕೆಯನ್ನ ಬೆಂಗಳೂರು ಕೇಂದ್ರ ಕಾರಾಗೃಹಕ್ಕೆ ಕಳಿಸುವಂತೆ ಹೇಳಿದೆ. ದಾಮಿನಿ ಮಾಲ್ಡೀವ್ಸ್ನ ಶಾಲೆಯಲ್ಲಿ ಓದಿದ್ದು ಬೆಂಗಳೂರಿನಲ್ಲಿ ಖಾಸಗಿಯ ಕಾಲೇಜೊಂದರಲ್ಲಿ ಬಿಪಿಎಂ ಪದವಿಯನ್ನ ಓದಿದ್ದಾಳೆ ಅಂತ ಪೊಲೀಸರ ಹೇಳಿಕೆಯಲ್ಲಿ ಗೊತ್ತಾಗಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ನೈಜ ಮತ್ತು ತಾಜಾ ಸುದ್ದಿ. ಪ್ರಾಮಾಣಿಕ ವರದಿ, ನಿಷ್ಠುರ ವಿಶ್ಲೇಷಣೆಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.